Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸ್ಥಿತಿಗೆ ಮರಳುತ್ತಿರುವ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಕಡಿಮೆಯಾದ ಪ್ರಯಾಣಿಕರ ಸಂಖ್ಯೆ. 5 ದಿನಗಳಿಂದ ತುಂಬಿ ತುಳುಕ್ತಾ ಇತ್ತು ಏರ್ಪೋರ್ಟ್. ಮೊದಲೇ ಮಾಹಿತಿಯನ್ನ ನೀಡಿದ್ರು ಈಗ, ಅಂದ್ರೆ ಯಾರೂ ಕೂಡ ಏರ್ಪೋರ್ಟಿಗೆ ಬರಬೇಡಿ, ವ್ಯತ್ಯಯ ಆಗಿದೆ ಅನ್ನೋದು. ಸೊ ಆ ಕಾರಣಕ್ಕಾಗಿ ಈಗ 5 ದಿನದಿಂದ ಎಲ್ಲ ಹೈಡ್ರಾಮಾ ನಡೀತಾ ಇತ್ತಲ್ಲ, ರೋಸ್ ಹೋಗ್ಬಿಟ್ಟಿದ್ರಲ್ಲ ಪ್ರಯಾಣಿಕರು ಎಲ್ಲ, ಒಂದಷ್ಟು ವಿಡಿಯೋನು ಕೂಡ ಮಾಡಿದ್ರು, ಸಾಮಾಜಿಕ ಜಾಲತಾಣಗಳೆಲ್ಲ ವಿಡಿಯೋ ವೈರಲ್ ಆಗಿತ್ತು. ಎಂತೆಂಥ ಪರಿಸ್ಥಿತಿಗೆ ಎದುರಿಸ್ತಿದ್ದಾರೆ, ಯಾವ್ಯಾವ ಪರಿಸ್ಥಿತಿಲಿ ಇದ್ದಾರೆ, ಮಲಗೋದಕ್ಕೂ ಕೂರೋದಕ್ಕೂ ನಿಲ್ಲೋದಕ್ಕೂ ಆಗದಂತ ಪರಿಸ್ಥಿತಿ ಇರುವಂತದ್ದು ಅಂತ. ಸೊ ಹಾಗಾಗಿ ಪ್ರಯಾಣಿಕರು ಅಲರ್ಟ್ ಆಗಿದ್ದಾರೆ. ಯಾವಾಗ ಮೆಸೇಜ್ ಬಂತು ಆಯ್ತು ಈಗ ಹೋದ್ರೆ ತಗ್ಲಾಕೊಳ್ತೀವಿ ಅಂತ ಬಂದಿಲ್ಲ. ಸೊ ಹಾಗಾಗಿನೇ ಇದೀಗ ಸ್ವಲ್ಪ ಮಟ್ಟಿಗೆ ಜನ ಕಮ್ಮಿ ಆಗಿದ್ದಾರೆ. ಇಂಡಿಗೋ ಕೌಂಟರ್ ಬಳಿಯೂ ಕೂಡ ಪ್ರಯಾಣಿಕರ ಸಂಖ್ಯೆಯಲ್ಲಿ ಇಳಿಕೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಈ 5 ದಿನದಿಂದ ಏರ್ಪೋರ್ಟ್ ಒಂಥರ ರೈಲ್ವೆ ಸ್ಟೇಷನ್ ತರ ಆಗ್ಬಿಟ್ಟಿತ್ತು, ಬಸ್ ಸ್ಟ್ಯಾಂಡ್ ತರ ಆಗ್ಬಿಟ್ಟಿತ್ತು. ಅಷ್ಟು ಮಟ್ಟಿಗೆ ಜನ ಜಿಗಿ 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 ಅಂತ ಇದ್ರು. ಆದ್ರೆ ಈಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಕಾರಣ ಏನು ಅಂತಂದ್ರೆ ಸೇಮ್ ಸಮಸ್ಯೆ ಮುಂದುವರಿತಾ ಇದೆ, ಬರಕ್ಕೆ ಹೋಗ್ಬಿಡಿ ಅಂತ ಮೆಸೇಜ್ ಹಾಕಿದ್ದಾರೆ. ಇನ್ ಕೆಲವರಿಗೆ ವಾಸ್ತವ ಚಿತ್ರಣ ಗೊತ್ತಾಗ್ಬಿಟ್ಟಿದೆ, ಅಲ್ಲಿ ಹೋಗಿ ತಗ್ಲಾಕೊಳ್ಳೋ ಬದಲು ಮನೇಲಿ ಕುತ್ಕೊಂಡು ಬಯದ್ವಾಸಿ ಅಂತ ಮನೇಲೇ ಇದ್ದಾರೆ. ಹಾಗಾಗಿ ಪ್ರಯಾಣಿಕರ ಸಂಖ್ಯೆಯಲ್ಲಿ ಇಳಿಮುಖ ಆಗಿದೆ. ಹಾಗಾಗಿ ಸಹಜ ಸ್ಥಿತಿಗೆ ಕೆಂಪೇಗೌಡ ಏರ್ಪೋರ್ಟ್ ಬರ್ತಾ ಇದೆ. ನಾರ್ಮಲ್ ಆಗಿ ಏರ್ಪೋರ್ಟ್ ಅಲ್ಲಿ ಎಷ್ಟು ಜನ ಹಂಗೆ ಓಡಾಡ್ಕೊಂಡು ಇರ್ತಿದ್ರು ಪ್ರಯಾಣಿಕರು, ಅಷ್ಟೇ ಇದ್ದಾರೆ. ನಿನ್ನೆ ಎಲ್ಲ ಒಳ್ಳೆ ಫಿಶ್ ಮಾರ್ಕೆಟ್ ತರ ಆಗ್ಬಿಟ್ಟಿತ್ತು, ಸಂತೆ ತರ ಆಗಿ ಹೋಗ್ಬಿಟ್ಟಿತ್ತು. ಯಾಕಂದ್ರೆ ಸುಮಾರು ನಷ್ಟ ಆಗಿದ್ದು ಒಂದ್ ಕಡೆಯಲ್ಲಿ, ಪ್ರಯಾಣಿಕರಿಗೆ ಗೈಡ್ ಕೂಡ ಕರೆಕ್ಟಾಗಿ ಇರಲಿಲ್ಲ ಅಂತ ಅಂದ್ರೆ ಇವತ್ತು ವಿಮಾನ ಹಾರಾಟ ಇದೆಯೋ ಅಥವಾ ಇಲ್ವೋ, ತಡವಾಗುತ್ತೋ, ಏನ್ ಕತೆ, ಇದ್ಯಾವ್ದ್ರ ಬಗ್ಗೆನೂ ಡೀಟೇಲ್ಸೇ ನೀಡ್ತಾ ಇರಲಿಲ್ಲ. ಪ್ರಯಾಣಿಕರು ಅದನ್ನೇ ಹೇಳ್ತಾ ಇದ್ದಿದ್ದು, ನೀವು ಅದೇನಿದೆ ಡೀಟೇಲ್ಸ್ನ ನಿಖರವಾಗಿ ಕೊಡಿ ನಮಗೆ ಅಂತ. ಈಗ ಮೆಸೇಜ್ ಎಲ್ಲ ಹೋಗ್ಬಿಟ್ಟಿದೆ, ಬರಕ್ ಹೋಗ್ಬೇಡಿ, ಇಲ್ಲ ವ್ಯಥೆಯ ಆಗ್ತಾ ಇದೆ ಅಂತ. ಆ ಕಾರಣಕ್ಕಾಗಿ ಕೆಲವ್ರು ಬಂದೇ ಇಲ್ಲ, ಮನೇಲೇ ಇದ್ದಾರೆ, ಪರಿಸ್ಥಿತಿ ಸರಿ ಹೋಗೋ ತನಕ ನಾವು ಹೋಗೋದು ಬೇಡ ಅಂತ. ಹಾಗಾಗಿ ಇದೀಗ ಸ್ವಲ್ಪ ಮಟ್ಟಿಗೆ ಎಲ್ಲವೂ ನಾರ್ಮಲ್ ಆಗ್ತಾ ಇದೆ. ಕೌಂಟರ್ ಬಳಿನೂ ಕೂಡ ಪ್ರಯಾಣಿಕರ ಸಂಖ್ಯೆಯಲ್ಲಿ ಇಳಿಮುಖವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ಎಲ್ಲ ಕಣ್ಣೀರು ಹಾಕ್ತಾ ಇದ್ದಿದ್ದು, ಕೂಗಾಡ್ತಾ ಇದ್ದಿದ್ದು, ಎಲ್ರೂ ಬೈತಾ ಇದ್ದಿದ್ದು, ಹಿಡಿಶಾಪ ಹಾಕ್ತಾ ಇದ್ದಿದ್ದು, ಈ ವಿಡಿಯೋಸ್ಗಳೆಲ್ಲ ನೋಡ್ತಾ ಇದ್ವಿ ನಾವು. ಎಲ್ಲಿ ನೋಡಿದ್ರು ಜನ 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 ಜನ, ನಿಂತ್ಕೊಳ್ಳೋಕ್ಕೂ ಕಾಲಿಡೋದಕ್ಕೂ ಆಗ್ತಾ ಇರ್ಲಿಲ್ಲ. ಇದು ಏನು ಕೆಂಪೇಗೌಡ ಏರ್ಪೋರ್ಟ್ ಏನಾ ಅಂತ ಅನಿಸ್ತಾ ಇತ್ತು, ಆ ಮಟ್ಟಿಗೆ ಆಗೋಗಿತ್ತು. ಅದು ಯಾವಾಗ ಎಚ್ಚೆತ್ಕೊಂಡ್ರೋ ಇಲ್ಲ ಸಮಸ್ಯೆ ಆಗುತ್ತೆ ಇದರಿಂದ, ಇದು ಜಾಗತಿಕವಾಗಿ ಚರ್ಚೆಗಳಾಗ್ತಾ ಇದೆ ಅಂತ. ಹಾಗಾಗಿ ಇಂಡಿಗೋದವ್ರು ಮೆಸೇಜ್ ಹಾಕಿದ್ದಾರೆ, ಇಲ್ಲ ಇವತ್ತು ಕೂಡ ಇಂತಿಷ್ಟು ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಆಗ್ತಾ ಇದೆ, ಈ ಪ್ರಯಾಣಿಕರು ಬರೋದು ಬೇಡ ಅನ್ನೋದು. ಸೊ ಹಾಗಾಗಿ ಬಂದೇ ಇಲ್ಲ. ಆ ಕಾರಣಕ್ಕಾಗಿ ಇದೀಗ ನಾರ್ಮಲ್ ಸ್ಥಿತಿಯತ್ತ ತೆರಳ್ತಾ ಇರುವಂಥದ್ದು ಏರ್ಪೋರ್ಟ್.